Rangasamudra ನೋಡಿದ ತಕ್ಷಣ ಚಿತ್ರ ಪ್ರಪಂಚಕ್ಕೆ, ಚಿತ್ರವನ್ನು ನಿರ್ಮಾಣ ಮಾಡೋರಿಗೆ ಕಥಿ ಅಲ್ಲೇ ಇಲ್ಲೇ ಹುಡುಕ್ಬೇಡ್ರಿ, ನಿಮ್ಮಲ್ಲೇ ಇದೆ ಅಂತ ಹೇಳಿ ಪ್ರೂವ್ ಮಾಡ್ತಕ್ಕಂಥದ್ದು ರಂಗಸಮುದ್ರ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಏಕತಾನತೆ ಬರ್ತಕ್ಕಂಥದ್ದು ಒಂಚೂರು ಕೆಲವು ಜನಗಳಿಗೆ ಬೇಸರ ಬಂದ್ಬಿಟ್ಟಿದೆ. ಹೀಗಾಗಿ ಇವತ್ತು ಕಾಂತಾರ ಗೆಲ್ಲಲಿಕ್ಕೆ ಆಗಲಿ, ಇನ್ನೊಂದು ಜೋಗಿ ಗೆಲ್ಲಲಿಕ್ಕೆ ಆಗಲಿ, ಇವತ್ತು ರಂಗಸಮುದ್ರ ಗೆಲ್ಲತೈತಿ ಅಂತಕ್ಕಂಥ ಭರವಸೆ ಮೇಲೆ ಈ ಮಾತು ಯಾಕೆ ಹೇಳ್ತೇನೆ ಅಂತಂದ್ರೆ, ಇವತ್ತಿನ ದಿನಮಾನಗಳಲ್ಲಿ ಗೆದ್ದೆತ್ತಿನ ಬಾಲ ಹಿಡಿದು ಬ್ಯಾಡ ಅಂತಕ್ಕಂಥ ಮನುಷ್ಯ ನಾನು. ಹೊಸ ಹೊಸ ಕತೆಗಳನ್ನು ಹುಡುಕೋ ಬದಲಾಗಿ ನಿಮ್ಮಲ್ಲೇ ಬೇಕಾದಷ್ಟಿದೆ ಅನ್ನೋದನ್ನು ರಂಗಸಮುದ್ರ ಪ್ರೂವ್ ಮಾಡಿದೆ ರೀ. ಅದರಲ್ಲಿ ಭಾಳ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇಷ್ಟು ಇಟ್ಕೊಂಡು ಇಟ್ಕೊಂಡು ರಾಜ್ಕಮ್ ರಾಜ್ಕುಮಾರ ಸಿನಿಮಾ ಮಾಡಲಿಲ್ಲ, ಸಣ್ಣವರನ್ನೇ ಇಟ್ಕೊಂಡು. ಅದರಲ್ಲಿ rangayanaraghu rangayanaraghu ಬಹಳ ದೊಡ್ಡ ಕಲಾವಿದರು. ಅವರು ಸಿನಿಮಾದಲ್ಲಿ ಇರ್ತಾ ಇರ್ತಾ ಅವ್ರ ಬೆಲೆ ಗೊತ್ತಾಗೋದಿಲ್ಲ, ಅವ್ರು ಸತ್ತ ನಂತರ ಸಿನಿಮಾದಲ್ಲಿ ಬೆಲೆ ಗೊತ್ತಾಗುತ್ತೆ ರೀ. ಹೀಗಾಗಿ ಈ ರಂಗಸಮುದ್ರ ಅಂತಕ್ಕಂಥ ಸಿನಿಮಾ ಒಂದು ವಿಶೇಷವಾಗಿರ್ತಕ್ಕಂಥ, ನಮ್ಮೊಳಗೆ ಇರ್ತಕ್ಕಂಥ ಸಮುದ್ರ ಅಪಾರವಾಗಿದೆ ಅನ್ನೋದನ್ನು ತೋರಿಸ್ತಕ್ಕಂಥದ್ದೇ ರಂಗಸಮುದ್ರ. ಈ ರಂಗಸಮುದ್ರ ಗೆಲ್ಲಲಿ, ಕರ್ನಾಟಕದಲ್ಲಿ ಒಂದು ಇತಿಹಾಸ ಸ್ಥಾಪಿಸಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ರಾಜ್ಕುಮಾರ್ ಅವ್ರಿಗೆ ಶುಭವಾಗಲಿ ಅಂತ ಹೇಳಿ ನಾನು ಬಯಸ್ತೇನೆ. ನಮಸ್ಕಾರ.